ಈಗ ಸರ್ಕಾರ ಪೂರ್ಣಾವಧಿನ ಮುಗಿಸಲ್ಲ ಅಂತ ಹೇಳಿದ್ದಾರೆ ಎಚ್ ಡಿ ಕೆ ಅವರು, ಕುಮಾರಸ್ವಾಮಿ ಅವರು.
ಯಾರು? ಕುಮಾರಸ್ವಾಮಿ? ಇದೇನು ಮಡಕೆ ಕೆಟ್ಟೋಯ್ತಾ? ನಮ್ಮೂರು ಕುಂಬಾರ ಮಾಡಿರೋ ಮಡಕೆ ಆಗಿದ್ರೆ ಬಿದ ಬಿಸಾದ ತಕ್ಷಣ ಹೊಡೆದೋಯ್ತದೆ. ಇನ್ನು ಸರ್ಕಾರ ರೀ ನೂರು ಮ ನೂರು ಜನ ಇರುವಂತ ಒಂದು ಪಕ್ಷದ ಎಲ್ಲ ಸದಸ್ಯರುಗಳು, ಇಂಡಿಪೆಂಡೆಂಟ್ಗಳು, ಬೇರೆಯವರೆಲ್ಲ ಸಪೋರ್ಟ್ ಮಾಡಿ ನಾವು ನೂರ ಮೂವತ್ತು ಜನ ಇದ್ದೀವಿ. ಅವರೊಂದು ನಲ್ವತ್ತು ಜನ ಇದ್ದರು. ಅದರಲ್ಲೂ ಅವರು ಗೊಂದಲ ಇದೆ. ಒಂದು ಏಳೆಂಟು ಜನದಲ್ಲಿ ಬಿ ಜೆ ಪಿಲಿ ಒಂದು ನಲವತ್ತ್ಮೂರು ನಲವತ್ತೆಷ್ಟು ಅವರಿದ್ದಾರೆ. ಈ ನಂಬರ್ ಇರ್ಬೇಕಾದ್ರೆ ಸರ್ಕಾರ ತೆಗೆಯೋದು ಸುಮ್ಮನೆ. ಚೀಫ್ ಮಿನಿಸ್ಟರ್ ಆಗಿದ್ದಂಥವ್ರು ಪಾಪ ಹಿರಿಯರು, ಬಹಳ ಅನುಭವ ಇದ್ದವರು, ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದವರು, ಒಳ್ಳೆ ಪೊಲಿಟಿಕಲ್ ಫ್ಯಾಮಿಲಿಯಿಂದ ಬಂದಿದ್ದಾರೆ. ಅವರು ಸುಮ್ಮನೆ ಉಡಾಫೆಯಾಗಿ ಸರ್ಕಾರ ಬಿದ್ದೋಗ್ಬಿಡ್ತದೆ ಅಂತ ಮಾತಾಡ್ಬಾರ್ದು, ಹಂಗೆ ಮಾತಾಡಬಾರ್ದು. ಯಾಕಂದ್ರೆ ನಾನು ಈ ಸರ್ಕಾರಕ್ಕೆ ಬೇಕಾದ್ರೆ ಮುಂದಕ್ಕೆ ನಾವು ಈ ಸರ್ಕಾರ ತೆಗೀತೀವಿ, ಸರ್ಕಾರ ಸೋಲ್ಸ್ತೀವಿ, ಪಕ್ಷ ಸೋಲ್ಸ್ತೀವಿ ಅಂತ ಏನ್ ಬೇಕಾದ್ರೆ ಅವ್ರು ಬೇಕಾದ್ರೆ ಮಾತಾಡ್ಲಿ, ಅವ್ರಿಗೆ ಜನ ಮುಂದೆ ಹೋಗ್ಲಿ. ಇದು ಸರ್ಕಾರ ಬಿದೋಗ್ಬಿಡ್ತದೆ ಅಂತ ಹೇಳಿ ಭವಿಷ್ಯ ಭವಿಷ್ಯ ವಿಷಯ ಏನಾದ್ರು ಕಲ್ತಿದ್ದಾರೆ ನನಗದು ಗೊತ್ತಿಲ್ಲ. ಭವಿಷ್ಯ ವಿಷಯ ಹೇಳಕ್ಕೆ
ಸರ್, ನಂಜನಗೂಡಿನ ಚುನಾವಣೆ ಸಂಬಂಧಪಟ್ಟಂತೆ ಕೂಡ ಹೇಳಿದ್ದಾರೆ ಕೇಶವಮೂರ್ತಿ ಅವರು ಅಭ್ಯರ್ಥಿ ಇಲ್ಲ.
ಯಾರು ಅಭ್ಯರ್ಥಿ ಇಲ್ಲ ಕಾಂಗ್ರೆಸ್ ಜೆಡಿಎಸ್ ಅವ್ರು ನಡೀತಿದ್ದಾರೆ ಅಂತ.
ನೋಡಿ, ಬಿಜೆಪಿಯವರು ಹೇಳ್ಬೇಕು ಅವ್ರ ಪಾರ್ಟಿ ಕ್ಯಾಂಡಿಡೇಟ್ ಯಾರು ಅಂತ. ಅವ್ರ ಪಾರ್ಟಿಲಿ ಯಾರು ಇದ್ರ ಬಿಜೆಪಿಲಿ? ಈಗ ದಳದಲ್ಲಿ ಯಾರು ಇದ್ರೆ ಅವ್ರು ಹೇಳ್ಕೊಳ್ಳಿ, ಕಾಂಗ್ರೆಸ್ ಅಲ್ಲಿ ಇದ್ರೆ ಹೇಳ್ಕೊಳ್ಳಿ. ಆಮೇಲೆ ನಾವು ಕಾಂಗ್ರೆಸ್ ಏನ್ ಹೇಳ್ಬೇಕು ಹೇಳ್ತೀವಿ. See, politics is art of possibility, ಸಾಧ್ಯತೆಗಳ ಕಲೆ. ಸೊ ಯಾರನ್ನ ಯಾರು ಕ್ಯಾಂಡಿಡೇಟ್ ಮಾಡಬೇಕು, ಯಾವ ಪಾರ್ಟಿಲಿ ಹೆಂಗೆ ಕ್ಯಾಂಡಿಡೇಟ್ ಮಾಡಬೇಕು, ಯಾವ ಹೊತ್ತಿನಲ್ಲಿ ಎಲ್ಲೆಲ್ಲಿ ಕರ್ಕೊಂಡ್ಬಂದು ಕ್ಯಾಂಡಿಡೇಟ್ ಮಾಡಬೇಕು ಅಂತ ಎಲ್ಲ ನಾನು ಸುಮ್ಮನೆ ಎಷ್ಟೋ ಪಾರ್ಟಿಗಳದ್ದು ಹೇಳಕ್ಕಾಗಲ್ಲ. ಲಾಸ್ಟ್ ಮೂಮೆಂಟ್ ಅಲ್ಲಿ ಕೆಲವು ಸಂದರ್ಭದಲ್ಲಿ ಅವ್ರವ್ರ ಗೆಲ್ಲಕ್ಕೆ ಏನೇನು ಬೇಕೋ ತೀರ್ಮಾನ ಅವ್ರ ಪಕ್ಷದವ್ರು ಮಾಡ್ಕೊಳ್ತಾರೆ. ಅದು ಬಿಟ್ಬಿಟ್ಟು ಅವ್ರ ಕ್ಯಾಂಡಿಡೇಟ್ ಇಲ್ಲ, ಇವ್ರ ಕ್ಯಾಂಡಿಡೇಟ್ ಇಲ್ಲ ಅಂತಂದ್ರೆ ಇದೊಂದು ರಾಷ್ಟ್ರೀಯ ಪಕ್ಷ, ನಮ್ಮದೇ ಆದಂತ ಒಂದು ದೊಡ್ಡ ಇತಿಹಾಸ ಇದೆ. ಗೆಲುವು ನೋಡಿದೀವಿ, ಸೋತು ನೋಡಿದೀವಿ. ಈಗ ನಾನೂರು ಜನ ಇದ್ದವರು ನಾವು ನಲವತ್ತು ಜನಕ್ಕೆ ಬಂದು ಫೈಟ್ ಮಾಡ್ತಾ ಇದ್ವಿ. ಈಗ ನಲವತ್ ನಲವತ್ ನಲವತ್ನಾಲ್ಕು ಜನ ಗೆದ್ದ ಪರಿಸ್ಥಿತಿ ಇವತ್ತಿದ್ಯಾ? ನಾನು ತೆಲಂಗಾಣ ಹೋಗಿ ನೋಡಿದ್ದೀನಿ, ಆಂಧ್ರ ಹೋಗಿ ನೋಡಿದ್ದೀನಿ, ಬೇರೆ ಕಡೆ ಎಲ್ಲ ಪಕ್ಷ ಇಲ್ಲದೆ ಹೋದ ಕಡೆ ಎಲ್ಲ ಹೋಗಿ ನಾನು ಪ್ರವಾಸ ಮಾಡಿ ನೋಡಿದ್ದೀನಿ. ಬೇಕಾದಷ್ಟು ಇಡೀ ದೇಶದಲ್ಲಿ ಒಂದು ದೊಡ್ಡ ಬದಲಾವಣೆ ಅಲೆ ಮತ್ತು ಬೇರೆ ಬೇರೆ ಪಾರ್ಟಿಗಳೆಲ್ಲ ಸೇರಿ ಒಗ್ಗಟ್ಟಿನ ಒಂದು ಸಂಯುಕ್ತ ಮಹಾಗಠಬಂಧನಗಳು ನಡೀತಾ ಇದೆ. ಸೊ ಅದರಿಂದ ಮುಂದಕ್ಕೆ ಏನ್ ನಾನೂರು ಇದೀಗ ಹಿಂದೆ ನಾವು ನೂರ ಎಪ್ಪತ್ತೋ ಏನಾಯ್ತು, ದೇವೇಗೌಡರು ಎರಡೇ ಎರಡು ಗೆದ್ದಿದ್ರಪ್ಪ, ಎರಡೇ ಎರಡು ಗೆದ್ದಿದ್ರು. ನಾನು ಅಸೆಂಬ್ಲಿ ಇದ್ದೆ, ಆಗಿನ ಕುಮಾರಸ್ವಾಮಿ ಅಸೆಂಬ್ಲಿ ಇರ್ಲಿಲ್ಲ. ಈಗ ಅವ್ರು ನೆಕ್ಸ್ಟ್ ಚೀಫ್ ಮಿನಿಸ್ಟರ್ ಅವ್ರು ಆದ್ರು. ಸೊ ಪಾಲಿಟಿಕ್ಸ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಲಿಕ್ಕೆ ಸಾಧ್ಯತೆ, ಅದನ್ನ ಹೇಳಿದ್ದು ಸಾಧ್ಯತೆ ಕಲೆ ಅಂತ. ಸೊ ಎರಡೇ ಇದ್ದವರು ಈಗ ಸರ್ಕಾರ ಮಾಡಿದ್ದು ನಾವು ನೋಡಿದ್ದೀವಿ.